ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರ, ಆರಾಮದಿರ ಅಂತ ತಿಳ್ಕೊಂಡಿನಿ. ನಾನು ಕೂಡ ಭಾಳ ಆರಾಮದೀನಿ ನೋಡ್ರಿ. ಈಗ ನಾವು ಸಾಯಂಕಾಲ ಟೈಮ್ ಆಗೈತಿ, ಜಾತ್ರೆಗೆ ಹೋಗ್ಬೇಕಂತಂದು ರೆಡಿ ಆಗೀವಿ, ಜಾತ್ರೆಗೆ ಹೊಂಟೀವಿ. ನಮ್ಮ ಊರಾಗ ಸೈಸಾಬ್ ದರ್ಗಾಕ್ಕೆ ಹೋಗಿದ್ವಲ್ರಿ, ಹೋ ಹಿಂದಿನ ಲಾಗ್ನಾಗ ಹೇಳಿದ್ದೆಲ್ಲ, ಆ ದರ್ಗಾದ ಜಾತ್ರೆ ಐತಿ. ಈ ಊರಾಗ ಅದ ಒಂದು ದೊಡ್ಡ ಜಾತ್ರೆ ಆಗುತ್ತೆ, ವರ್ಷಕ್ಕೊಮ್ಮೆ ಆಗುತ್ತೆ. ಬನ್ನಿರಿ ಒಂದು ರೌಂಡ್ ಜಾತ್ರೆಗೆ ಅಡ್ಡಾಡಿ ಬರ್ನಂತೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನೋ ಅವರೆಲ್ಲ ರೆಡಿಯಾಗಿ ಕರೆ ಹಾಕತ್ತಾರ, ಜಲ್ದಿ ಬಾ ಮಮ್ಮಿ ಹೋಗೋಣ ಅಂತಂದು ಹೇಳಿ. ನೋಡಿರಿ ಹೋಗೋಣ ಜಾತ್ರೆಗೆ. ಫಸ್ಟ್ ಹೋದ ತಕ್ಷಣ ಆಟ ಆಡೋ ಕಡೆನೇ ಹೋದ್ವಿ, ಜೋಕಾಲಿ ಮತ್ತು ಟ್ರೈನ್ ಎಲ್ಲ ಇತ್ತಲ್ಲ, ಜಂಪಿಂಗ್ ಜಪಾಂಗ್. ಯಾಕಂದ್ರೆ ನಾವು ಎರಡು ದಿನ ಜಾತ್ರೆಗೆ ಹೋಗಿದ್ವಿ, ನಿನ್ನೆನ ಮೊದಲು ಒಂದು ದಿನ ಹೋಗಿ ಬಂದೀವಿ. ಊರಿಂದ ನಮ್ಮ ಅಂಟಿಗಳದೆಲ್ಲ ಬಂದಿದ್ದರು, ಎಲ್ಲರೂ ಸೇರಿ ಜಾತ್ರೆಗೆ ಹೋಗಿ ಏನೇನು ಸಾಮಾನು ಬೇಕಾಗಿತ್ತೆಲ್ಲ ನಿನ್ನೆನ ತೊಗೊಂಬಂದೀವಿ. ಇವತ್ತೇನು ತೊಗೊಳ್ಳೋದಿರಲಿಲ್ಲ ಅಷ್ಟಕ್ಕೆ. ಮತ್ತು ಹುಡುಗರಿಗೆ ನಿನ್ನೆ ಆಟ ಆಡ್ಸೋಕ್ಕಾಗಿರಲಿಲ್ಲ. ಅವರು ಹೋಗುನು ಹೋಗುನು ಟ್ರೈನಾಗ ಕುಂದ್ರುನು ಅಂತಂದು ಹೇಳಿ ಆಸೆ ಪಡಾಕತ್ತಿದ್ರು, ಕಾರ್ ಆಡ್ತೀವಿ ಟ್ರೈನ್ ಆಡ್ತೀವಿ ಅಂತೇಳಿ. ಅದಕ್ಕೆ ಅವ್ರನ್ನ ಅಷ್ಟು ಕರ್ಕೊಂಡೋಗಿ ಆಟ ಆಡಿಸ್ಕೊಂಡು ಬಂದ್ರಾತಂಥೇಳಿ ಇವತ್ತು ಹೋದ್ವಿ ನೋಡಿರಿ. ಟ್ರೈನ್ಯಾಗ ಕುಂತೀವಿ ನೋಡಿರಿ ನಾವು. ಆಮೇಲೆ ದೊಡ್ಡ ಟ್ರೈನಾಗೂ ಎಲ್ಲರೂ ನಾಲ್ಕು ಜನ ಕುಂತಿದ್ವಿ. ಆಮೇಲೆ ಸಣ್ಣ ಟ್ರೈನಾಗ ಇವರಿಬ್ಬರನ್ನ ಕುಂದಿರ್ಸಿದ್ವಿ. ಭಾಳ ಇನ್ನೊಂದಿಷ್ಟು ಆಡ್ತೀವಿ ಇನ್ನೊಂದಿಷ್ಟು ಆಡ್ತೀವಿ ಅಂದ್ರೆ ಎಲ್ಲ ದೊಡ್ಡ ದೊಡ್ಡವಿದ್ವು. ಅವ್ರನ್ನ ಕರ್ಕೊಂಡು ಮತ್ತು <coughs> ಕುಂದ್ರಬೇಕಂತಂದ್ರೂ ಅವ್ರು ಅಂಜ್ತಾರೆ. ಶ್ರದ್ಧಾ ಇನ್ನೂ ಸಣ್ಣಾಕಿ ಭಾಳ ಅದಾಳಲ್ಲ, ಅನ್ ಆಕೆ ಮೊದ್ಲು ಭಾಳ ಅಂಜ್ತಾಳೆ. ಹಾಗಾಗಿ ಸಣ್ಣ ಸಣ್ಣ ಆಟ ಆಡಿಸ್ಕೊಂಬಂದ್ವಿ. ಇವು ಎರಡು ಟ್ರೈನಾಗ ಕುಂದ್ರಿಸ್ಕೊಂಡು ಬಂದ್ವಿ. ಸಣ್ಣ ಕಾರ್ ಬೈಕ್ ಇರ್ತಿದ್ರು ಪ್ರತಿ ವರ್ಷ ಅದ್ರೊಳಗೆ ಕುಂದಿರ್ತಿದ್ರು. ಈ ವರ್ಷ ಯಾಕೇನೋ ಅವು ಬಂದೇ ಇಲ್ಲ, ಭಾಳ ದೊಡ್ಡ ದೊಡ್ಡವನ್ನ ಜೋಕಾಲಿ ಬಂದಿದ್ವು. ಹಾಗಾಗಿ ಇದು ಒಂದು ಟ್ರೈನಾಗ ಕುಂತ್ಬಿಡ್ರಿ ನೀವೇ ಇಬ್ಬರು ಅಂತಂದೇಳಿ ಕುಂದ್ರಿಸಿವಿ. ಅಷ್ಟಕ್ಕೂ ಆಕೆ ಒಬ್ಬಾಕೆ ಕುಂತು ಅಂಜಾಕತ್ತಾಳ ಅಂತೇಳಿ ಆಕಿನ ಭಾಳ ಲಕ್ಷ ಕೊಟ್ಟು ನೋಡಾಕತ್ತಿದ್ದೆ ನಾನು. ಅಂಜಬಾರ್ದು ಎದೆ ಹೊಡ್ಕೋಬಾರ್ದು ಅಂತಂದೇಳಿ ಭಾಳ ಅಂಜ್ತಾಳ್ರಿ ಆಕಿ. ಹಿಂದೆ ಹೆಂಗೆ ಹಂಗೆ ಹಿಡ್ಕೊಂಡು ಕುಂತ್ಬಿಟ್ಟಾಳೆ. ನಾವು ಬಂದ ತಕ್ಷಣ ನಮ್ಮನ್ನು ನೋಡಿ ಸ್ಮೈಲ್ ಕೊಡಾಕತ್ತಿದ್ಲು, ಅಂದ್ರೆ ನಾ ಅಂಜಾಕತ್ತಿಲ್ಲ ಅಂತಂದೇಳಿ ನಮಗೆ ಸಿಗ್ನಲ್ ಕೊಡಾಕತ್ತಿದ್ಲಕಿ. ಆಮೇಲೆ ಇದೊಂದು ಬಟಾಟೆ ಟ್ವಿಸ್ಟರ್ ನಮಗೆ ಭಾಳ ಅಂದ್ರೆ ಭಾಳ ಇಷ್ಟ. ಯಾವುದೋ ಜಾತ್ರೆ ಇರಲಿ ಇದನ್ನು ತಿಂದ ಬರ್ತೀವಿ ನೋಡಿರಿ, ಅದೊಂದು ತೊಗೊಂಡ್ವಿ. ಆಮೇಲೆ ನಾವಿನ್ನು ಟೂರಿಗೆ ಹೋಗೋರು ಬೇರೆ ಇದ್ದೀವಲ್ರಿ, ಟೂರಿಗೆ ಹೋಗೋರು ಇದ್ವಿ ಒಂದೆರಡು ದಿನ ಆದಮೇಲೆ. ಹಾಗಾಗಿ ಕ್ಯಾಪ್ ಮತ್ತು ಸಮ್ಮರ್ ಸೀಸನ್ ಬೇರೆ, ತಲೆಗೆ ಏನಾರು ಬೇಕಲ್ಲ ನಮ್ಮ ಅವ್ರ ಮನೆಯವರು ಮತ್ತು ನನ್ನ ಮಗಗೆ ಎರಡು ಕ್ಯಾಪ್ ತೊಗೊಂಡ್ವಿ. ಕಲರ್ ತುಂಬ ಚಂದ ಐತಲ್ರಿ, ಇದು ಆರಿಸ್ಕೊಂಡವನ ನಂಗೆ ಯಾವ್ದು ಬೇಕಾದಂತಂದು ಹೇಳಿ. ಟೊಪ್ಪಿಗೆ ಇಂಥವೆಲ್ಲ ಹೋದ ವರ್ಷನ ತೊಗೊಂಡಿದ್ವಿ ನನ್ನ ಮಗಳಿಗೆ, ಹಾಗಾಗಿ ಅವಳಿಗೇನೂ ತೊಗೊಳ್ಳಿಲ್ಲ. ಈ ಫೋಟೋಸ್ ಏನು ಅದಾವಲ್ರಿ, ನಾನು ನಿನ್ನೆ ಜಾತ್ರೆಗೆ ಹೋಗಿನಿ, ನಮ್ಮ ಅಂಟಿಗಳೆಲ್ಲ ಊರಿಂದ ಬಂದಿದ್ದನ್ನೆಲ್ಲ ಅವಾಗ ತಗೊಂಡಿದ್ದು. ನಂಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ನಿನ್ನೆ, ಹಾಗಾಗಿ ಫೋಟೋ ಅಷ್ಟೇ ತೊಗೊಂಡಿದ್ದು, ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ನೋಡಿರಿ. ಅಲ್ಲಿ ಗೋಬಿ ತಿನ್ನಕ್ಕೆ ಕುಂತಿದ್ವಿ, ಅಲ್ಲಿ ಒಂದಷ್ಟು ಫೋಟೋ ತಗೊಂಡ್ವಿ.
ನಾನು ಹಾಕ್ಕೊಂಡಿರೋ ಗಾಗಲ್ ಕೂಡ ಜಾತ್ರೆ ಒಳಗೆ ತೊಗೊಂಡ್ವಿ, ಬರೀ ಫಿಫ್ಟಿ ರುಪೀಸ್ ನೋಡಿರಿ. ಅಂಗಡ್ಯಾಗದು ಹೋದ್ರೆ ಭಾಳ ಕಾಸ್ಟ್ಲಿ ಇರ್ತಿತ್ತಲ್ಲ. ಈಗ ನಾನು ಜಾತ್ರೆ ಒಳಗೆ ಏನೇನು ತೊಗೊಂಡಿನಲ್ರಿ ಅವನ್ನೆಲ್ಲ ನಿಮ್ಗೆ ತೋರಿಸ್ಬೇಕಂತಂದು ಹೇಳಿ ತೋರ್ಸಾಕತ್ತೇನೆ ನೋಡಿರಿ. ಆದ್ರೆ ನಂಗೆ ಇದು ರೋಸ್ ತುಂಬ ಅಂದ್ರೆ ತುಂಬ ಇಷ್ಟ ಆಗಿತ್ತು. ಭಾಳ ದಿನದಿಂದ ಹುಡ್ಕ್ಯಾಡಕತ್ತಿದ್ದೆ ನಾನು ಈ ರೋಸ್ನ, ಆದರೂ ಸಿಕ್ಕಿರಲಿಲ್ಲ ನನಗೆ. ಈ ಸಲ ಜಾತ್ರೆ ಒಳಗೆ ಸಿಕ್ತು. ಹೋದ ಸಲ ಜಾತ್ರೆಯಾಗಂಕರು ಇಂಚು ಇಂಚು ಬಿಡ್ಲಾರ್ದಂಗೆ ಹುಡುಕ್ಯಾಡಿದ್ನಿ, ಆದರೂ ಸಿಕ್ಕಿರಲಿಲ್ಲ. ಕಲರು ನಂಗೆ ಯಾವ ಕಲರ್ ಬೇಕಾಗಿತ್ತಲ್ಲ ಅದೇ ಕಲರ್ ಸಿಕ್ತು. ಭಾಳ ಇಷ್ಟ ಆತು ರೀ ನಂಗೆ. ಸಿಕ್ಕ ತಕ್ಷಣನೇ ತೊಗೊಂಬಿಟ್ಟೆ ಇದು ರೋಸ್ನ. ಹೇರ್ ಸ್ಟೈಲ್ ಮಾಡ್ಕೊಂಡಾಗ ಹಿಂದೆ ಹಾಕ್ಕೊಳಕ್ಕೆ ಬರ್ತೈತಿ, ತುರುಬು ಹಾಕ್ಕೊಂಡಾಗಲಿ ಫ್ಯಾಶ್ನಿ ಫ್ಯಾನ್ ಫ್ಯಾನ್ಸಿದು ಹೇರ್ ಸ್ಟೈಲ್ ಮಾಡ್ಕೊಂಡಾಗಲಿ ಹಾಕ್ಕೊಳಕ್ಕೆ ಬರ್ತೈತಿ ನೋಡಿರಿ. ಈ ಥರ ತುರ್ಕೊಂಬಿಟ್ರೆ ಮುಗಿದೋಯ್ತು. ಒರ್ಜಿನಲ್ ರೋಸ್ ಏನಿರುತ್ತಲ್ಲ ಅದೇ ಕಲರ್ ಐತ್ರಿ, ಅದೇ ಸೇಮ್ ಕಾಣಿಸ್ತೈತಿ. ಕ್ಯಾಮ್ರಾದೊಳಗೆ ಅಷ್ಟು ಚಂದ ಕಾಣಿಸ್ವಲ್ದು, ಆದ್ರೆ ರಿಯಲ್ ಆಗಿ ನೋಡ್ಬೇಕಾದ್ರೆ ಭಾಳ ಅಂದ್ರೆ ಭಾಳ ಚಂದ ಐತಿ. ನಂಗೆ ರೋಸ್ ಅಷ್ಟೇ ಬೇಕಾಗಿತ್ತು ರೀ, ಹಿಂದಿಂದು ಇವೆಲ್ಲ ಬ್ಯಾಡಾಗಿತ್ತು, ಅಷ್ಟು ಇಷ್ಟ ಆಗಂಗಿಲ್ಲ ನನಗೆ. ಆದ್ರೆ ಹಿಂದೆ ಕಟ್ ಮಾಡಿ ತೆಗಿಬೋದು, ಅದು ಕಟ್ ಮಾಡಿ ತೆಗಿಯಾಕೆ ಬರ್ತೈತೆ ಅಂತ ನೋಡೇ ತೊಗೊಂಡೀನಿ. ಆದರೆ ಈಗೇನು ಹಂಗೆ ಕಟ್ ಮಾಡಿ ತೆಗಿಯಂಗಿಲ್ಲ, ನೋಡ್ತೀನಿ ನನಗೆ ಯಾವಾಗ ಅದು ಬ್ಯಾಡ ಅನ್ನಿಸ್ತೈತಿ ಅದು ಹಾಕ್ಕೊಂಡಾಗ ಸ. ಮತ್ತು ಆಮೇಲೆ ನಾನು ಇದೊಂದು ಜೋಡ ಬಳೆ ತೊಗೊಂಡೀನಿ ನೋಡಿರಿ. ಇದು ಎಲ್ಲದಕ್ಕೂ ಮಿಕ್ಸ್ ಆಕ್ಕೈತಿ. ನಾ ಕಾಜಿನ ಬಳೆ ಒಳಗೂ ಹಾಕ್ಕೊಬೋದು, ಇಲ್ಲ ಸಿಂಗಲ್ ಸಿಂಗಲ್ ಒಂದೊಂದು ಪೀಸ್ ಹಾಕ್ಕೊಬೋದು, ಇಲ್ಲ ಟೂ ಟೂ ಪೀಸ್ ಹಾಕ್ಕೊಬೋದು. ಒಂದೊಂದು ಕಡೆ ನಾಲ್ಕು ನಾಲ್ಕು ಬಳೆ ಬಂದವು, ಎಂಟು ಬಳೆ ಅದಾವು. ನನಗೆ ಸೀರೆ ಉಟ್ಕೊಂಡಾಗ ನಾನು ಯಾವ ಕಲರ್ ಸೀರೆ ಹಾಕ್ಕೊಂಡಿರ್ತೀನಿ, ಯಾವ ಕಲರ್ ಬಳೆನ ಇದ್ರೊಳಗೆ ಮಿಕ್ಸ್ ಮ್ಯಾಚ್ ಮಾಡ್ಬೋದು ಅಂತ ಹೇಳಿ ಇದೊಂದು ಜೋಡ ನಾ ಬಳೆ ತೊಗೊಂಡೀನಿ ನೋಡಿರಿ. ಚಂದ ಐತಿ, ಸ್ಟೋನು ಸ್ಟೋನ್ ವರ್ಕ್ ಐತಿ ಮ್ಯಾಲೆ. ಒಂದೇ ಕಡೆ ಹಾಕ್ಕೊಂಡು ತೋರ್ಸಾಕತ್ತೀನಿ ನಿಮ್ಗೆ ಹೆಂಗೆ ಕಾಣಿಸ್ತದೆ ನೋಡಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸ್ರಿ ನಿಮ್ಗೆ ಯಾವುದು ಇಷ್ಟ ಆಯಿತು, ರೋಸಾ ಬಳೆನ. ಮತ್ತು ಮುಂದಿನ ಊಟ ತೋರಿಸ್ತೀನಿ ಏನೇನು ತೊಗೊಂಡಿದ್ದೆ ಅಂತ. ನಿಮ್ಗೆ ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅನ್ನೋದು ಕಮೆಂಟ್ ಬಾಕ್ಸ್ನಾಗ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಚೆನ್ನಾಗಿತ್ತಾ ಇಲ್ವಾ ಅಂತ ಅನ್ನೋ ಕಮೆಂಟ್ ಮಾಡಿ ಹೇಳಿ. ಅದೇ ಮಿಕ್ಸ್ ಮ್ಯಾಚ್ ಮಾಡಿ ಹಾಕ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ ನಾನು. ತುಂಬ ಇಷ್ಟ ಆಗಿದ್ದು ಮಾತ್ರ ಪರ್ಚೇಸ್ ಮಾಡಿದ್ದೀನಿ, ಎಲ್ಲನೂ ತೊಗೊಳಕ್ಕೆ ಹೋಗಲ್ಲ. ಪ್ರತಿ ವರ್ಷ ಜಾತ್ರೆಗೆ ಏನು ಮಾಡ್ತಿದ್ದೆ ಅಂದ್ರೆ ಭಾಳಷ್ಟು ಮನೆಗೆ ಏನೇನು ಬೇಕೆಲ್ಲ ಸ್ಪೂನ್, ಬಟ್ಲು ಗಿಟ್ಲು ಈ ಥರ ಎಲ್ಲ ತೊಗೊಂಬರ್ತಿದ್ನಿ. ಈ ಸಲ ಏನೂ ತರಕ್ಕೆ ಹೋಗಲಿಲ್ಲ, ಜಾಸ್ತಿ ಖರ್ಚು ಮಾಡೋದು ಬೇಡ, ಇನ್ನು ಟೂರ್ಗದು ಹೋಗೋದೈತಿ ಅಂತಂದ್ರೆ ಮನೆಯವರು. ಹಾಗಾಗಿ ಭಾಳ ಇಂಪಾರ್ಟೆಂಟ್, ಸ್ವಲ್ಪ ಬೇಕೇ ಬೇಕು ಅನ್ಸಿದ್ದಷ್ಟು ತೊಗೊಂಡೀನಿ. ಒಂದು ನಾಲ್ಕೈದು ಕ್ಲಿಪ್ ತೊಗೊಂಡೀನಿ ರೀ. ಆಮೇಲೆ ಇದು ಒಂದು ರೋಸು ನಂಗೆ ಇಷ್ಟ ಆಯ್ತು, ಅದು ಇದು ಕಲರ್ ಸೇಮ್ ಐತಿ, ಸಿಂಗಲ್ ಪಿ ಲೈನ್ ಲೈನ್ ಐತಿ. ಇದು ಯಾವಾಗಾರ ತುರುಬರ ಏನಾರ ಹಾಕ್ಕೊಂಡಾಗ ಬರ್ತೈತಿ ಅಂತ, ಹೇರ್ ಸ್ಟೈಲ್ ಮಾಡ್ಕೊಂಡಾಗ ಹಾಕೋಕೆ ಬರ್ತೈತಿ, ಇಲ್ಲ ನನ್ನ ಮಗಳಿಗೆ ಮುಂದ್ಗಡೆ ಹೇರ್ ಬ್ಯಾಂಡ್ ಒಳಗೂ ಸೇರಿಸಿ ಹಾಕಕ್ಕೆ ಬರ್ತೈತಿ ಅಂತಂದು ಹೇಳಿ ಇದೊಂದು ಪೀಸ್ನ ತೊಗೊಂಡೆ ನೋಡಿರಿ. ಆ ಕಲರ್ ರೋಸ್ ತುಂಬ ಹುಡುಕ್ತಿದ್ದೀನಿ ರೀ ನಾ, ಸಿಗವಲ್ವಾಗಿದ್ದು. ಅದಕ್ಕೆ ಸಿಕ್ಕಾಗ ಅಂತಂದೇಳಿ ಎರಡೆರಡು ತೊಗೊಂಬಿಟ್ಟೆ. ಇದೊಂದು ಬ್ಯಾಗ್ ತೊಗೊಂಡೀನಿ ನೋಡಿರಿ, ಟೂರ್ಗೆ ಹೋದಾಗ ಫೋನ್ ಗೀನ್ ಇಟ್ಕೊಳಕ್ಕೆ ಬರ್ತೈತೆ ಅಂತಂದು ಹೇಳಿ. ವೆನಿಟಿ ಬ್ಯಾಗ್ ಒಂದು ದೊಡ್ಡದಿತ್ತು, ಅದು ಸ್ವಲ್ಪ ಜಿಪ್ ಕಿತ್ತು ಹಾಳಾಗಿ ಹೋಗಿತ್ತು. ಬಾ ಬ್ಯಾಗ ಯೂಸ್ ಮಾಡಕತ್ತಿಲ್ಲ, ಒಂದು ಆರು ತಿಂಗಳಾತು. ಈಗ ಅಲ್ಲಿ ಹೋದಾಗ ಬೇಕಾ ಬೇಕಾಗ್ತೈತಿ, ಸೈಡ್ ಬ್ಯಾಗ ತೊಗೊಂಬಿಟ್ಟೀನಿ. ಯಾಕೆ ಮಕ್ಕಳು ಮರಿ ಎಲ್ಲರೂ ಕೈ ಹಿಡ್ಕೊಂಡು ಅಡ್ಡಾಡಬೇಕು. ಮೊದ್ಲು ಗದ್ದಲಿರ್ತೈತಿ, ಹಾಗಾಗಿ ಅವ್ರನ್ನ ಬಿಡೋಕ್ಕಾಗಂಗಿಲ್ಲ ಅಂತೇಳಿ ಫೋನ್ ಹಾಕ್ಕೊಂಡು ಇದನ್ನು ಸೈಡಿಗೆ ಹಾಕ್ಕೊಂಬಿಟ್ರಾತು ಅಂಥೇಳಿ. ನಂಗೆ ವೆನಿಟಿ ಬ್ಯಾಗ್ ಅಂದ್ರೆ ಭಾಳ ದೊಡ್ಡದಾಕೈತಿ, ಪರ್ಸ್ ಅಂದ್ರೆ ಭಾಳ ಸಣ್ಣದಾಕೈತಿ, ಕೈಯಾಗ ಹಿಡ್ಕೊಂಡು ಅಡ್ಡಾಡೋಕ್ಕಾಗಲ್ಲ ಅಂತೇಳಿ ಸ್ವಿಂಗ್ ಬ್ಯಾಗ್ ತೊಗೊಂಡು. ಎರಡು ಜಿಪ್ಪಿಂದ ಐತ್ರಿ ಇದು. ಇದ್ರ ರೇಟ್ ಕೇಳಿದ್ರೆ ನೀವು ಗಾಬ್ರಿ ಆಕ್ಕೀರಿ ನೋಡಿರಿ. ಬರೀ ನೂರು ರೂಪಾಯಿ ನೋಡಿರಿ ಇದಕ್ಕೆ. ನೂರು ರೂಪಾಯಿಗೆ ಇಷ್ಟು ಚಲೋ ಕ್ವಾಲ್ಟಿದ, ಕ್ವಾಲ್ಟಿನೂ ಐತಿ, ಚಲೋನೂ ಐತಿ. ಇಷ್ಟು ಚಲೋದು ಬ್ಯಾಗ್ ಸಿಗಂಗಿಲ್ಲ ಅಂತೇಳಿ ನಾನು ಒಬ್ಬಾಕಿನ ತೊಗೊಳಿಲ್ಲ ರೀ, ನಮ್ಮ ಅಂಟಿಗಳು ತೊಗೊಂಡ್ರು. ಒಂದು ಮೂರು ನಾಲ್ಕು ಬ್ಯಾಗ್ನ ಅಲ್ಲೇ ನಾವು ಒಂದೇ ಕಡೆ ಪರ್ಚೇಸ್ ಮಾಡಿದ್ವಿ. ಆಮೇಲೆ ನನ್ನ ಮಗಳಿಗೆ ಆಟಿಕೆ ಸಾಮಾನು ತೊಗೊಂಡ್ವಿ. ಆಟಿಕೆ ಅಡ್ಗೆ ಮಾಡೋದು ತೊಗೊಂಡ್ಲು, ಮತ್ತು ಡಾಕ್ಟ್ರ್ ಕಿಟ್ ಕೊಡಸಂತ ಕೇಳಾಕತ್ತಿದ್ಲು. ಅವೆಲ್ಲೂ ಕಾಣಿಸ್ಲಿಲ್ಲ ರೀ, ಮತ್ತು ಸರಿನೂ ಇರಲಿಲ್ಲ. ಹಂಗಾಗಿ ಅದೊಂದು ಕೊಡಿಸ್ಲಿಲ್ಲ. ಎ ಬಿ ಸಿ ಡಿ ಕುಂದ್ರಸೋದು ಇರ್ತೈತಲ್ಲ, ಅವು ಮನೆ ತುಂಬ ಅವ ಬಿದ್ದವ್ರಿ ಎ ಬಿ ಸಿ ಡಿಗಳು. ಅದನ್ನ ಹಗ್ಲ ಮುಗ್ಲ ಅವನ್ನ ತೊಗೊತಾಳೆ. ಮತ್ತು ಅಡ್ಗೆ ಮಾಡ್ತೀನಂತ ಬಟ್ಲು ಅವನ್ನ ತೊಗೊಂಡ್ಲು. ನನ್ನ ಮಗ ಇದೊಂದು ಬಾಲ್ ತೊಗೊಂಡಾನ ನೋಡಿರಿ. ಅವಂಗೆ ಬಾಲ ಫಸ್ಟ್ ಅವ ಕೇಳಿ ಹೋಗಿದ್ದ, ರಿಮೋಟ್ ಕಾರ ಬೇಕು ನನಗೆ ಕೊಡಸು ಅಂತಂದು ಅನ್ನಕತ್ತಿದ್ದ. ಪ್ರತಿ ವರ್ಷ ಜಾತ್ರೆಗೆ ರಿಮೋಟ್ ಕಾರ ತೊಗೋತಾನೆ, ಮನಿಗೆ ಬರೋಟಿಗೆ ಮುರಿದೇ ಬಿಟ್ಟಿರ್ತೈತೆ ರೀ ಅದು. ಚಲೋನೇ ಇರೋಂಗಿಲ್ಲ ರಿಮೋಟ್ ಕಾರ್ಗಳು. ನೂರ ಎರಡು ನೂರು ರೂಪಾಯ್ದು ಏನು ಚಲೋ ಇರ್ತಾವೆ ರೀ. ಎರಡು ಸಾವಿರ ಮೂರು ಸಾವಿರ ರೂಪಾಯ್ದು ತೊಗೊಂಡ್ರೂ ಚಲೋ. ಆಮೇಲೆ ಅವನ್ನ ಅಷ್ಟು ರೊಕ್ಕ ಕೊಟ್ಟು ಜಾತ್ರೆಗೆ ತೊಗೊಳೋದಕ್ಕಿಂತ ಅಂಗ್ಡ್ಯಾಗ ತೊಗೊಳ್ಳೋದು ಭಾಳ ಚಲೋ. ಅದಕ್ಕೆ ಈ ಸದ್ಯ ಬೇಡ, ಶ್ರದ್ಧಾ ಮುರಿದು ಬಿಡ್ತಾಳೆ, ಆಕಿಗೆ ಇನ್ನೂ ತಿಳಿಯಂಗಿಲ್ಲ. ಆಕಿನೂ ಇನ್ನೊಂದು ಚೂರು ದೊಡ್ಡಕ್ಕಾಗಲಿ, ಇನ್ನೂ ಇನ್ನೊಂದು ಚೂರು ದೊಡ್ಡವಾಗು ಒಮ್ಮೆ ಒಂದು ಎರಡು ಮೂರು ಸಾವಿರ ರೂಪಾಯ್ದು ಕೊಡಿಸ್ತೈತಪ್ಪ. ಈಗ ನೂರ ಎರಡು ನೂರು ರೂಪಾಯಿ ತೊಗೊಂಬಂದ್ರೆ ಉಪಯೋಗ ಇಲ್ಲ. ಮನೆ ತಂದ ತಕ್ಷಣ ಮುರಿತಾರೆ ರೀ. ಇಲ್ಲಿಕ ಇವ್ರು ಮುರಿಲಿಕ್ಕಂದ್ರೆ ಏನಾಯ್ತು, ಅವರ ಮುರಿದು ಕೊಟ್ಬಿಟ್ಟಿರ್ತಾರೆ, ಪ್ಯಾಕ್ ಮಾಡಿರ್ತಾರೆ, ಅಂಥವು ಇರ್ತಾವೆ. ಅದಕ್ಕೆ ರಿಮೋಟ್ ಕಾರ್ ಬ್ಯಾಡ ಅಂತಂದು ಹೇಳಿ ಇದೊಂದು ಬಾಲ್ ಕೊಡಿಸಿದ್ವಿ. ಇನ್ನೊಂದು ಏನಾರು ಆಟಿಕೆ ಸಾಮಾನು ತೊಗೊಂಡ್ವಿ, ಅವ್ನು ಬ್ಯಾಡ ಅಂತಂದ. ಒಂದೊಂದು ಸಾಮಾನು ತೊಗೋತಾರೆ ನನ್ನ ಮಕ್ಳು, ಜಾಸ್ತಿ ಏನು ಕಾಡಕ್ಕೆ ಹೋಗಂಗಿಲ್ಲ. ನಾವು ತಗೋ ತಗೋರಿ, ಇನ್ನೊಂದು ಬೇಕನ ಇನ್ನೊಂದು ಬೇಕನ ಅಂತಂದು ಕೇಳ್ತಿರ್ತೀವಿ. ಒಂದು ತೊಗೊಂಡ್ರಂದ್ರೆ ಮುಗಿದು ಹೋತು, ಮತ್ತು ಸಾಕು ಹಾಳು ಅಂತಂದು ಹೇಳ್ತಾರೆ. ಅಷ್ಟು ಈ ಊರಿಗೆ ಅವ್ನಿಗೆ ಒಂದೊಂದು ಬ್ಯಾಗ್ ಇದು ಬಾಲ್ ಕೊಡಿಸಿದ್ವಿ. ಇಷ್ಟ ನೋಡಿರಿ ನಮ್ಮ ಜಾತ್ರೆ, ಇಷ್ಟ ತೊಗೊಂಡ್ವಿ. ಪ್ರತಿ ವರ್ಷ ಧೂಮ್ ಧಾಮ್ ಅಂತ ಜಾತ್ರೆ ಮಾಡ್ತಿದ್ವಿ. ಈ ವರ್ಷ ಬ್ಯಾಡ ಅಂತಂದೇಳಿ ಏನೂ ತೊಗೊಂಡಿಲ್ಲ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ. ಬಾಯ್, ಟೇಕ್ ಕೇರ್.